So Bangalore Mysuru ಹೈವೇಲಿ ಬರ್ತಿದ್ವಿ. ಸೊ ಮದ್ದೂರು ಹತ್ತತ್ರ ಇರ್ಬೇಕಾರೆ ಈ ಭೀಕರ ಆಕ್ಸಿಡೆಂಟ್ ನಾವು ನೋಡಿದ್ವಿ. ಸೊ ಆಪೋಸಿಟ್ ಲೇನಿಂದ ಸ್ವಿಫ್ಟ್ ಡಿಸೈರ್ ಬಂದು ಇಟಿಯೋಸಿಗೆ ಹೊಡೆದು, ಆ ಇಟಿಯೋಸು ಇನೋವಾಗೆ ಹೊಡೆದು, ಸೊ ಇಷ್ಟು ಅವಾಂತರ ಆಗಿದೆ. ಸೊ ಸ್ವಿಫ್ಟ್ ಡಿಸೈರ್ದು ಇಂಜಿನ್ ನೀವು ನೋಡ್ತಿರ್ಬೋದು, ಇಂಜಿನ್ ಕಳ್ಸ್ಕೊಂಡು ಆಚೆ ಬಿದ್ದಿದೆ ಇಲ್ಲಿ. ಸೊ ಇಲ್ಲಿ ಫುಟ್ಪಾತ್ ಮೇಲೆ ನೋಡಿ ನೀವು, ಇಂಜಿನ್ ನೋಡಿ ಹೆಂಗೆ ಆಚೆ ಕಿತ್ಕೊಂಡ್ ಬಿದ್ದಿದೆ. ಸೊ ಬರ್ತಿರ್ಬೇಕಾರೆ ಎಲ್ಲ ಹುಷಾರಾಗಿ ಓಡಿಸ್ಕೊಂಡು ಬಂದು.
ಯಾಕಪ್ಪ ಅಂತಂದ್ರೆ ಇವಾಗ ತೋರಿಸ್ತೀನಿ ನೋಡಿ ಅಂತ ಒಂದು ಭೀಕರವಾದಂತ ಒಂದು ಆಕ್ಸಿಡೆಂಟ್ ಆಗಿದೆ ಅಂದ್ಬಿಟ್ಟು. ಎಲ್ಲ ನಜ್ಜು ಗುಜ್ಜಿ ಆಗ್ಬಿಟ್ಟಿದೆ ಕಾರು, ಇಂಜಿನೇ ಬಿದೋಗಿದೆಯಂತೆ. ಇಲ್ಲಿ ಯಾವ್ದು ಗುರು ಗಾಡಿ ಇದು ಹಿಂಗಾಗ್ಬಿಡೈತಿ? ಓ ಪೀಸ್ ಪೀಸ್ ಆಗ್ಬಿಡೈತೆ. ಓ ಇಲ್ಲೊಂದು ಇನೋವಾ ಕಾರು, ಓ ಚಿತ್ರ ಚಿತ್ರ ಆಗ್ಬಿಡೈತಲ್ಲ ನೋಡಿ. ಇಲ್ಲಿ ಇನೋವಾ ಕಾರು ಸ್ವಲ್ಪ ಸ್ಟ್ರೆಂತ್ ಇರೋದ್ರಿಂದ ಬಚಾವಾಗೈತೆ. ಓ ಇಲ್ಲಿ ನೋಡಿ, ಇದು ಇಟಿಯೋಸು ಫುಲ್ ಚಿಂದ್ರ ಚಿತ್ರ.
ಸೊ ಬ್ಯಾಂಗ್ಳೂರ್ ಮೈಸೂರು ಹೈವೇಲಿ ಬರ್ತಿದ್ವಿ. ಸೊ ಮದ್ದೂರು ಹತ್ತತ್ರ ಇರ್ಬೇಕಾರೆ ಈ ಭೀಕರ ಆಕ್ಸಿಡೆಂಟ್ ನಾವು ನೋಡಿದ್ವಿ. ಸೊ ಆಪೋಸಿಟ್ ಲೇನಿಂದ ಸ್ವಿಫ್ಟ್ ಡಿಸೈರ್ ಬಂದು ಇಟಿಯೋಸಿಗೆ ಹೊಡೆದು, ಆ ಇಟಿಯೋಸು ಇನೋವಾಗೆ ಹೊಡೆದು, ಸೊ ಇಷ್ಟು ಅವಾಂತರ ಆಗಿದೆ. ಸೊ ಸ್ವಿಫ್ಟ್ ಡಿಸೈರ್ದು ಇಂಜಿನ್ ನೀವು ನೋಡ್ತಿರ್ಬೋದು, ಇಂಜಿನ್ ಕಳ್ಸ್ಕೊಂಡು ಆಚೆ ಬಿದ್ದಿದೆ ಇಲ್ಲಿ. ಸೊ ಇಲ್ಲಿ ಫುಟ್ಪಾತ್ ಮೇಲೆ ನೋಡಿ ನೀವು, ಇಂಜಿನ್ ನೋಡಿ ಹೆಂಗೆ ಆಚೆ ಕಿತ್ಕೊಂಡ್ ಬಿದ್ದಿದೆ. ಸೊ ಬರ್ತಿರ್ಬೇಕಾರೆ ಎಲ್ಲ ಹುಷಾರಾಗಿ ಓಡಿಸ್ಕೊಂಡು ಬಂದು.
ಯಾಕಪ್ಪ ಅಂತಂದ್ರೆ ಇವಾಗ ತೋರಿಸ್ತೀನಿ ನೋಡಿ ಅಂತ ಒಂದು ಭೀಕರವಾದಂತ ಒಂದು ಆಕ್ಸಿಡೆಂಟ್ ಆಗಿದೆ ಅಂದ್ಬಿಟ್ಟು. ಎಲ್ಲ ನಜ್ಜು ಗುಜ್ಜಿ ಆಗ್ಬಿಟ್ಟಿದೆ ಕಾರು, ಇಂಜಿನೇ ಬಿದೋಗಿದೆಯಂತೆ. ಇಲ್ಲಿ ಯಾವ್ದು ಗುರು ಗಾಡಿ ಇದು ಹಿಂಗಾಗ್ಬಿಡೈತಿ? ಓ ಪೀಸ್ ಪೀಸ್ ಆಗ್ಬಿಡೈತೆ. ಓ ಇಲ್ಲೊಂದು ಇನೋವಾ ಕಾರು, ಓ ಚಿತ್ರ ಚಿತ್ರ ಆಗ್ಬಿಡೈತಲ್ಲ ನೋಡಿ. ಇಲ್ಲಿ ಇನೋವಾ ಕಾರು ಸ್ವಲ್ಪ ಸ್ಟ್ರೆಂತ್ ಇರೋದ್ರಿಂದ ಬಚಾವಾಗೈತೆ. ಓ ಇಲ್ಲಿ ನೋಡಿ, ಇದು ಇಟಿಯೋಸು ಫುಲ್ ಚಿಂದ್ರ ಚಿತ್ರ.